ಹಿಡ್ದಲ್ಲ ಅಡ್ಗಲ್ಲ ಲೆಕ್ಕ.
ಹಾಂ, ಎಲ್ಲ ಅವ್ರವ್ರ ಇದಕ್ಕೆ ಮಾತಾಡ್ತಾರೆ, ಏನು ಮಾಡಾರೆ?
ಸರ್, ಈಗ ಮೇಕೆದಾಟು ಬಗ್ಗೆ ಹೇಳಿದ್ರು ನೀವು.
ಹಾಂ
ಮೇಕೆದಾಟು ಹೋರಾಟ ಮಾಡಿದ್ರು, ಭಾರತ್ ಜೋಡೋ ಅದನ್ನು ಅಷ್ಟೇ.
ಹಾಂ ಮಾಡಿದ್ರು ಮಾಡಿದ್ರಲ್ವಾ?
ಹಾಂ
ಅವ್ರು ಮಾಡುವಾಗ ಇವರಿಲ್ಲ. ಹಾಂ, ಈಗ ಇಪ್ಪತ್ತೈದು ಸಂಸದರು ಬಿ ಜೆ ಪಿಯವ್ರು ಇದ್ರಲ್ಲ, ಒಂದು ಮಾತು ಎತ್ತಿದ್ರಾ?
ಹ್ಞೂ ಹ್ಞೂ
ಇವ್ರು ಹೇಳ್ತಾರೆ ಕರ್ನಾಟಕ ನೀರು ಬಿಟ್ಬಿಟ್ರು, ಕರ್ನಾಟಕದ ನೀರು ಬಿಟ್ಬಿಟ್ರು, ಕಾವೇರಿ ನೀರು ಅಂತಾರಲ್ಲ, ಅವ್ರು ಎಲ್ಲಿಗೆ ಹೋಗಿದ್ರು ಬಿಡುವಾಗ?
ಕೇಂದ್ರದಲ್ಲಿ ಇದ್ರಲ್ಲ ಸರ್ ಅವರು.
ಕೇಂದ್ರ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೀ ಅದೇ ಅಂತ ಹೇಳ್ತಾರೆ. ಅವ್ರು ಕೀ ಯಾಕೆ ಮಡಿಕೋಬೋದಾಯ್ತಲ್ಲ ಕೊಡ್ದಂಗೆ? ಸಿದ್ದರಾಮಯ್ಯ ಹೇಳಿದ್ರು ಬಿಡು ಬಿಡ್ದಂಗೆ ಮಾಡ್ಬೋದಾಯ್ತಲ್ಲ, ಅದೇ ಸದ್ದಿಲ್ಲ ಕುಂತ್ಕೊಂಡ್ರು ಮತ್ತವರು. ಹಾಂ, ಬಿ ಜೆ ಪಿ ಸಂಸದರು ಇಪ್ಪತ್ತೈದು ಜನ ಇದ್ರಲ್ಲ, ಏನು ಮಾಡಿದ್ರು?
ಈಗ ಸಿದ್ದರಾಮಯ್ಯ ಅನುದಾನ ಕೇಳಕ್ ಹೋದ ಒಬ್ರು ಯಾರು ಹೋದ್ರೆ
ಅನುದಾನ ಕೇಳೋಕೆ ಹೋದ್ರು ಬರ ಪರಿಹಾರದ ದುಡ್ಡು ಕೊಡೋಕ್ಕಾಗಲಿಲ್ಲ. ಈಗ ಬಿಡುಗಡೆ ಮಾಡ್ತಾವ್ರೆ. ಎಷ್ಟು ತಿಂಗಳಿಂದ ಬರ ಪರಿಹಾರ ಕೇಳ್ತಾ ಇದಾರೆ ಅವರು?
ಹ್ಞೂ ಹ್ಞೂ
ಈಗ ಕೋರ್ಟ್ಗೂ ಕೇಸ್ ಹಾಕಿದ್ಮೇಲೆ ಬಿಡುಗಡೆ ಮಾಡ್ತಾವ್ರೆ. ಇದ್ಯಾವ ನ್ಯಾಯ ಇದು? ಅವಾಗಲೇ ಮಾಡೋರು?
ಎಲೆಕ್ಷನ್ ಅಂದ್ಬಿಟ್ಟು ಮಾಡಿರಲ್ಲ. ಆಗ ಎಲೆಕ್ಷನ್ ನೀತಿ ಸಂಹಿತೆ ಆಯ್ತು ಅಂತ ಮಾಡಿಲ್ಲ.
ಆ ನೀತಿ ಸಂಹಿತೆ ಜಾರಿ ಇಲ್ಲದೆ ಅಂತ ಹೇಳ್ಬಿಟ್ಟಿದ್ರು ಕಣಪ್ಪ.
ಅಲ್ಲ, ಅವರು ಬಿ ಜೆ ಪಿ ಅವ್ರು ಏನು ಹೇಳ್ತಾರೆ ಅಂದ್ರೆ, ನಾವೀಗ ಬಿಡುಗಡೆ ಮಾಡಿದ್ರೆ ಜನಗಳ ಕೋಲಾರವರು ಈ ಗ್ಯಾರಂಟಿಗಳಿಗೆ ದುಡ್ಡಿಲ್ವಲ್ಲ, ಅದಕ್ಕೆ ಬಳಸ್ಕೊಬಿಡ್ತಾರೆ.
ಹಾಂ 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 ಅದಕ್ಕೆ ಹಾಕಬಿಡ್ತಾರೆ. ಅದ ಆಮೇಲೆ ನೋಡ್ಬೋದಾಯ್ತು. ಫಸ್ಟ್ ಅವ್ರ ಅಮೌಂಟ್ ಓದದ ದುಡ್ಡು ಇಲ್ವೋ ನೋಡ್ಬೋದಾಯ್ತು.
ಹಾಂ ಹ್ಞೂ
ಫಸ್ಟ್ ಬಿಡುಗಡೆ ಮಾಡೋರು ಇವರು.
ಸರ್ ಈಗ ಒಂದು ಎಕ್ಸಾಂಪಲ್,
ಈಗ ಮಾಡ್ತಾ ಈಗ ಮಾಡ್ತಾ ಇರೋದೇನು ಇವರು? ಎಲೆಕ್ಷನ್ ಗಿಮ್ಮಿಕ್ಕೆ ತಾನೆ ಇವ್ರು ಮಾಡ್ತಾ ಇರೋದು. ಈಗ ಈಗ ನಾವು ಮಾಡ್ತಾವೆ ಅಂದಾಗ ಅವ್ರದ್ದು ಗಿಮ್ಮಿಕ್ಕೆ, ಬಿ ಜೆ ಪಿಯವ್ರದ್ದು ಗಿಮ್ಮಿಕ್ ತಾನೇ ಇದು.
ಈಗ ಈ ಐದು ಐದು ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ರಲ್ಲ ಸರ್, ಯಾವ್ದಾರು ಒಂದು ನಿಲ್ಸಿದ್ದಾರೆ? ಈಗ ಕಾಂಗ್ರೆಸ್ ಅವರು ಐದು ಗ್ಯಾರಂಟಿ ಕೊಟ್ಟರು, ಯಾವ್ದಾರು ಒಂದು ನಿಲ್ಸಿದ್ದಾರೆ?
ಎಲ್ಲ ನಿಲ್ಸವ್ರ, ಎಲ್ಲ ನಡೀತದಲ್ಲ, ಎಲ್ಲ ನಡೀತಾವೆ.
ನಿಲ್ಸಿದ್ದಾರೆ ಹೇಳಿ?
ಎಲ್ಲ ಹೋಯ್ತವೆ, ಬರ್ತವೆ ಬರ್ತವೆ ತಲುಪ್ತಾ ಇದ್ದಾವೆ.
ಹಾಂ, ಈಗ ತಲುಪ್ತಾವೆ ಸರಿ, ಏನೇ ಯಾವುದು ಬರ್ತಾವೆ ಅಲ್ವೇ?
ಹಾಂ, ಗೃಹಲಕ್ಷ್ಮಿ ಬರ್ತದೆ, ಅಕ್ಕಿ ದುಡ್ಡು ಹಾಕ್ತಾವನೆ, ಬಸ್ಸು ಫ್ರೀ ಹೋಯ್ತವೆ ಹೆಂಗ್ಸ್ರು.
ಏ ಇಲ್ಲಪ್ಪ, ಇವರು ದಿವಾಳಿ ಆಗೋಯ್ತಾರೆ, ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಇರೋದಿಲ್ಲ, ಧೂಳಿಪಟ ಮಾಡಿಬಿಡ್ತಾರೆ
ಧರ್ಮಸ್ಥಳ, ಹೊರನಾಡು, ಶೃಂಗೇರಿ, ನಂಜನಗೂಡು ಹತ್ತರ
ಹ್ಞೂ
ಅಂದರು.
ಆಗುದಿಲ್ಲ ಯಾವುದೇ ಕಾರಣಕ್ಕೂ.
ಇವ್ರು ಏನಾರು ಮಾಡಿ ಮಾಡೇ ಮಾಡ್ತಾರೆ
ಅಲ್ಲ, ಇವರು ಎಲ್ಲ ಮುಸ್ಲಿಮರು ಓಲೈಕೆ ಮಾಡ್ತಾರೆ, ನಮಗೆ ಇದು ಮಾಡೋದಿಲ್ಲ ಅಂತಾರೆ.
ಸ್ವಾಮಿ. ಮುಸ್ಲಿಮರು ಒಕ್ಕಲಿಗರು ಅಂತಲ್ಲ, ಎಲ್ಲ ಮಾಡೇ ಮಾಡ್ತಾರೆ.
ಒಕ್ಲಿಗ್ರಲ್ಲ ಇಲ್ಲಿ ತಂದು ಹಾಕೋರೆ ಬಿತ್ತನೆ ಇವ್ರಿಗೆ.
ಈಗ ಬಿ ಜೆ ಪಿಗೆ ಹೋಗಿ ಬಿ ಜೆ ಪಿಗೆ ಮುಸ್ಲಿಮ್ ಹಾಕೋದಿಲ್ವೇ?
ಕೋಮು ಗಲಭೆ ಹೇಳ್ಸೋರೆ ಇವರು.
ಎಲ್ಲ ಎಲ್ಲ ಹಾಕ್ತಾರೆ. ಇವರು ಎತ್ತು ಕಟ್ಟೋದು ಅಷ್ಟೇ, ಮುಸ್ಲಿಮ್ ಹಿಂದೂ ಅಂತ ಭಾವಕ್ಕೆ ಮಾಡೋದು ಅಷ್ಟೇ.
ಹ್ಞೂ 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 ಹ್ಞೂ
ಹಾಂ ನೋಡಿ, ಅವ್ರು ಚಡ್ಡಿ
ಯಾರು
ಹಾಂ ಮಾತಾಡಿದ್ರಲ್ಲ.
ಬರ್ತಾವೆ, ನೀರು ಕುಡ್ಕೊ ಬರಲಿ.
ಜೆ ಡಿ ಎಸ್ ಲೀಡ್ರ್ ಪಕ್ಕ.
ಹಾಂ,
ಹಾಂ
ಕೋಮು ಗಲಭೆ ಅವ್ರ ಜೊತೆ ಮಾತಾಡಿ ಕೊಡಿ ಅವ್ರಿಗೆ.
ಏನೇ ಆದರೂ ಸರ್, ಈಗ ಒಂದು ಎಕ್ಸಾಂಪಲ್, ಈಗ ಕಾಂಗ್ರೆಸ್ನವರು ಐದು ಗ್ಯಾರಂಟಿ ಮಾಡಿದ್ರು, ಯಾವ್ದಾದ್ರು ಒಂದು ನಿಲ್ಲಿಸಿದ್ರೆ ನಿಮ್ಮ ಕಂಡ್ರೆ ನಾವು ಹೇಳೋದು ಬೇಡ ಬಾಡಿ.
ಹ್ಞೂ ಅಲ್ಲ, ನೀವು ಹೇಳ್ಬೇಕು ನಾ ಯಾರಿಗೆ ಬರ್ತಾ ಇದೆ ಯಾರಿಗೆ ಬರ್ತಾ ಇಲ್ಲ.
ಹಾಂ, ಈಗ ನಿಮಗೆ ಗೊತ್ತು ತಾನೆ, ನಿಮಗೆ ಸ್ಟೇಟ್ಮೆಂಟ್ ತಗೋತಿದ್ದಾರೆ ಆಗ ಅಷ್ಟೇ.
ಹಾಂ, ಅಲ್ಲ, ಸ್ಟೇಟ್ಮೆಂಟ್ ಗೊತ್ತು, ಬಟ್ ತಲುಪ್ತಾ ಇರೋದು ಎಲ್ಲಿ ತನಕ ಯಾರಿಗೆ ಬರ್ತಾ ಇದೆ?
ಎಲ್ಲ ತಲುಪ್ ಎಲ್ಲ ತಲುಪ್ತಾವೆ, ಯಾವ ಎಲ್ಲ ತಲುಪ್ತಾವೆ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ತಲುಪ್ತಾವೆ.
ಹಾಂ, ಕೆಲವ್ರು ಅಂತಾರೆ ತಲುಪಿದೆ ಅಂತ, ಕೆಲವ್ರು ಅಂತಾರೆ ತಲುಪಿಲ್ಲ ಅಂತಾರೆ. ಹ್ಞೂ
ಯಾವುದೋ ಒಂದು ಹೆಸರು, ಒಂದು ನೇಮು, ಒಂದು ಅಕ್ಷರ ಹೆಚ್ಚಾಗಿರುತ್ತೆ, ಅವ್ರಿಗೆ ತಲುಪ್ತಾ ಇಲ್ಲ ಅಷ್ಟೇ.
ಹ್ಞೂ ಸ್ವಲ್ಪ ಈ ಕಡೆ ಬನ್ನಿ.
ಯಾರೋ ಒಬ್ರು ಹೋಯ್ತಲ್ಲ ಅಷ್ಟೇ.
ಈಗ ಈಗ ನಮ್ಮ ಹೆಸರು ರಾಮಕೃಷ್ಣ ಅಂತ, ರಾಮಚಂದ್ರ ಅನ್ನೋರ್ಗೆ ಹೋಯ್ತದೆ, ರಾಮಕೃಷ್ಣ ಅನ್ನೋರು ಬರ್ತಾ ಇಲ್ಲ.
ಹಾಂ ಹ್ಞೂ
ನಾವು ಶುದ್ಧ ಮಾಡಿಸ್ಕೋಬೇಕದ.
ಹ್ಞೂ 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 ಅಂದರೆ ರೇಷನ್ ಕಾರ್ಡೆಲ್ಲ ಸರಿ ಮಾಡ್ಕೋಬೇಕು, ಅದು ಇರಬೇಕು.
ನಮ್ಮ ನಾವು ತಪ್ಪು ಮಾಡ್ಕೊಂಡು ಹಾಂ ಹಾಂ
ಹಾಂ, ಅದು ಪಕ್ಕ ಇಲ್ಲ ಅಂತಂದರೆ ಕೆಲಸ ಆಗಲ್ಲ.
ಇಲ್ಲ, ಓ ಬರಲ್ಲ, ಎಲ್ಲ ಹೋಯ್ತದೆ.
ಹ್ಞೂ
ಹಾಂ,
ಈಗ ಇವ್ರು ಎಲ್ಲರನ್ನೂ ಸರಿ ಸಮಾನವಾಗಿ ತಗೊಂಡು ಹೋಗ್ತಾರ ಸಿದ್ದರಾಮಯ್ಯನವರು?
ಯಾರು ಸರ್? ಸಿದ್ದರಾಮಯ್ಯನವ್ರು ಶ ತಗೊಂಡೋಗಿ ಸುದ್ದಿ ಅದು ನಮಗೆ ಬೇಡ. ಅದು ಸಿದ್ದರಾಮಯ್ಯ ತಗೊಳ್ಳಿ, ಡಿ ಕೆನೇ ತಗೊಂಡೋಗ್ಲಿ.
ಯಾಕಂದರೆ ಎಲ್ಲರೂ ಜನಗಳೇ.
ಹಾಂ, ಇವರು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ, ಮುಂದುವರಿ ಏನೇ ಆದರೂ ನಾವು ಕೊಟ್ಟೆ ಕೊಡ್ತೀವಿ ಅಂತ ಅವ್ರು ಆಶ್ವಾಸನೆ ಕೊಡ್ತಾ ಇದ್ದಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ಈಗ ಕೇಂದ್ರದಲ್ಲಿ ಕೇಂದ್ರದಲ್ಲಿ ಇರ್ಬೋದು, ಇಲ್ಲ ಅಂತ.
ಹ್ಞೂ ಹ್ಞೂ
ಈಗ ರಾಜ್ಯದಲ್ಲಿ ಇವರು ಬರ ಅಂದ್ಬಿಟ್ಟು ಯಾವ್ದಾರು ನಿಲ್ಲಿಸಿದ್ದಾರೆ. ಈಗ ಅಕ್ಕಿ ಕೇಂದ್ರದ ಕಳಿಸ್ತಾರೆ, ಇವರು ಹಣ ಕಳಿಸ್ತಾವ್ರೆ, ಅಕ್ಕಿ ಸಿಗ್ತಾಯಿಲ್ಲ, ಹಣ ಕಳಿಸ್ತಾವ್ರೆ. ಇಲ್ಲ ಕಣಪ್ಪ, ಅಕ್ಕಿ ಇಲ್ಲ ಅಂದ್ಬಿಟ್ಟು ಹಣ ನಿಲ್ಲಿಸಿದ್ದಾರೆ, ಇಲ್ಲ. ಬಸ್ಸಿನ ಸೌಕರ್ಯ
ಅಲ್ಲ, ಅಕ್ಕಿ ಕೊಡೋದಿಲ್ಲ ಇವರು, ಕೊಡ್ತೀನಿ ಅಂತ ಅಂದ್ಬಿಟ್ಟು ಹತ್ತು ಕೆ ಜಿ ಅಂದ್ಬಿಟ್ಟು ಐದು ಕೆ ಜಿನೂ ಕೊಡ್ತಾ ಇಲ್ವಲ್ಲ.
ದುಡ್ಡು ಕೊಡ್ತಾವ್ರಲ್ಲ, ಅದೇ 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 ದುಡ್ಡೇ ತಗೊಳ್ಳಿ.
ನೂರ ಎಪ್ಪತ್ತು ರೂಪಾಯಿಗೆ ಯಾವ ಅಕ್ಕಿ ತಗೊಳ್ಳೋಣ ಅಂತಾರೆ ಜನ.
ಆ
ನೂರ ಎಪ್ಪತ್ತು ರೂಪಾಯಿಗೆ ಯಾವ ಐದು ಐದು ಕೆ ಜಿ ಎಲ್ಲಿ ತಗೊಳ್ಳೋಣ?
ನೂರ ಎಪ್ಪತ್ತು ಯಾವ ನೀವು ಯಾವಕ್ಕೆ ತಗ ನೀವು ಎಷ್ಟು ರೂಪಾಯಿ ಕೆ ಸರಿ ಸರ್, ನೀವು ಎಷ್ಟು ರೂಪಾಯಿ ಕೆ ಜಿ ಊಟ ಮಾಡ್ಯಾರಿ?
ನುಚ್ಚಕ್ಕಿನೂ ಸಿಕ್ಕಲ್ವಲ್ಲ ಅಂತಾರಲ್ಲ ಸರ್.
ಎಕ್ಸಾಂಪಲ್ ನಮ್ಮ ಬೇಡ, ನಾವು ರೈತರು, ನಾವು ಬರೀ ಇಪ್ಪತ್ತು ರೂಪಾಯಿ ತಿಂತೀವಿ, ಐವತ್ತು ರೂಪಾಯಿನೇ ತಿನ್ನಿ. ಒಬ್ಬ ಮನುಷ್ಯನಿಗೆ ಎಷ್ಟು ಕೆ ಜಿ ಬೇಕು? ನಾನು ಬದುಕಬೇಕು, ಅತಿ ಆಗಬಾರ್ದು, ಅಷ್ಟಾರು ಕೊಡ್ತಾರೆ. ಅದು ಇಲ್ಲದಿದ್ರೆ
ಸರ್ ಅದು ಇಲ್ಲ ಅಂತಂದ್ರೆ ಏನೂ ಇಲ್ಲ.
ಆಮೇಲೆ ಈಗ ನಾವೇನು ಹಿಡ್ಕದು ಎಳಿಕತ್ತದ ಅವ್ರ ಯಾಕೆ ಕೊಡಲಿಲ್ಲ ಅಂತ ಏನೋ ಜಾರಿ ಮಾಡಿದ್ರು, ಮಾಡ್ಕೊಂಡು ನಡೀತಾಗ ಹೋಯ್ತಾ ಇದೆ. ಯಾವ ನಿಲ್ಸಾರ ನಿಂತೋಗ್ಬೋದು.
ಎಲೆಕ್ಷನ್.
ಹಾಂ.